ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಏನು ಇವತ್ತು ಅಕಾಲಿಕನೋ ಸಕಾಲಿಕನೋ ಗೊತ್ತಿಲ್ಲ, ಮೇಲಿಂದ ಮೇಲೆ ಸುರಿತಾ ಇದೆ ಮಳೆ. ರೈತರ ಬದುಕು ಸಂಪೂರ್ಣವಾಗಿ ಬರ್ಬಾದಾಗಿ ಹೋಗಿದೆ ಅಂತಾನೆ ಹೇಳ್ಬೋದು. ಕೈಗೆ ಬಂತುತ್ತು ಬಾಯಿಗೆ ಬರ್ತಾ ಇಲ್ಲ. 2 ತಿಂಗಳಿಂದ 3 ತಿಂಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಒಂದು ಮಳೆಗೆ ರೈತ ನಲುಗಿ ಹೋಗಿದ್ದಾನೆ, ಕುಂದಿ ಹೋಗಿದ್ದಾನೆ, ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾನೆ. ಬಹಳಷ್ಟು ಶ್ರಮಪಟ್ಟು ಬೆವರು ಸುರಿಸಿ ಹೊಲದಲ್ಲಿ ಗೊಬ್ಬರ ಬೀಜ ಎಲ್ಲವನ್ನ ಹಾಕಿ ಇನ್ನೇನು ಕೈಗೆ ಬೆಳೆ ಬರುತ್ತೆ, ಮಾರ್ಕೆಟ್ಗೆ ಒಯ್ದ್ರೆ ದುಡ್ಡು ಬರುತ್ತೆ, ಸಾಲ ತೀರುತ್ತೆ, ಏನೆಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಳ್ಳಬಹುದು ಎನ್ನುವಂತಹ ನೂರಾರು ಕನಸು ಕಟ್ಟಿಕೊಂಡು ಕುಳಿತಿದ್ದಂತಹ ರೈತನ ಬದುಕು ಮುರಾಬಟ್ಟೆ ಆಗ್ತಾನೆ ಸಾಗಿದೆ. ಕೇವಲ ಯಾವುದೋ ಒಂದು ಬೆಳೆಯನ್ನ ಬೆಳೆದಂತಹ ರೈತ ಕೈಗೆ ಬಂತು ಅಂತ ಹೇಳುವಂತಿಲ್ಲ. ಎಲ್ಲ ಬೆಳೆಗಳು ಕೂಡ ಅದೇ ರೀತಿಯಾಗಿ ನೆಲಕ್ಕುರುಳಿತಾ ಇವೆ. ಬದುಕು ಸತ್ಯನಾಶವಾಗ್ತಾ ಇದೆ, ಬರ್ಬಾದಾಗ್ತಾ ಇದೆ ರೈತನ ಬದುಕು. ನಿನ್ನೆ ರಾತ್ರಿ ಸುರಿದಂತಹ ಮಳೆಗೆ ರೈತರು ಮತ್ತಷ್ಟು ಕಂಗಾಲಾಗಿದ್ದಾರೆ. ಇನ್ನೇನೋ ಮೆಕ್ಕೆಜೋಳದ ರಾಶಿಗಳು ಆರಂಭವಾಗಿದ್ವು, ತನೆ ಮುರಿದಿದ್ರು, ಜೀನ ಹಾಕ್ಸಿದ್ರು, ಮಾರ್ಕೆಟ್ಗೆ ಒಯ್ಬೇಕು. ಹೇಗೆ ಬರುತ್ತೆ ಮಳೆ ಇದು? ಎಲ್ಲಿಂದ ಬರುತ್ತೆ? ಹೇಗೆ ಬರುತ್ತೆ? ಯಾವ ಋತುಮಾನ ಇದು? ಋತುಮಾನಗಳೇ ಬದಲಾದ್ವಾ? ರೈತನ ಹಣೆ ಬರಹ ಬದಲಾಯ್ತಾ? ರೈತನ ದುರಾದೃಷ್ಟ ಆರಂಭಗೊಳ್ತಾ ಎನ್ನುವಂತಹದ್ದು ನೂರಾರು ಪ್ರಶ್ನೆಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ರೈತರ ಬದುಕನ್ನ, ರೈತರ ಜೀವನವನ್ನ, ರೈತರ ಇಡಿಯಾದಂತಹ ಒಂದು ಕುಟುಂಬವನ್ನ ಪರೀಕ್ಷಿಸುವಂತಹ ಕಾಲ ಎನ್ನುವಂತಹ ರೀತಿಯಲ್ಲಿ ಬರ್ತಾ ಇದೆ ಮಳೆ. ಗಾಳಿಲ್ಲ, ಸಿಡಿಲಿಲ್ಲ, ಗುಡುಗಿಲ್ಲ. ಅದು ಎಲ್ಲಿಂದ ಬಂತು? ಯಾವ ದಿಕ್ಕಿನಿಂದ ಬಂತು? ಹೇಗೆ ಮಳೆ ಬಂತು? ಹೇಗೆ ಭೂಮಿಯೆಲ್ಲ ತೊಯ್ದು ಹೋಯಿತು? ನೀರು, ಒಡ್ಡು, ಕೆರೆ, ಕುಂಟೆಗಳೆಲ್ಲ ತುಂಬಿ ಹೋಯಿತು ಅಂತ ಯೋಚಿಸ್ತಿರುವಾಗಲೇ ನೋಡು ನೋಡುತ್ತಿದ್ದಂತೆಯೇ ರೈತನ ರಾಶಿಗಳು ನೀರಿನಲ್ಲಿ ತೇಲಾಡುತ್ತೆ.
ಕಪ್ಪುಗಟ್ಟಿ ಹೋಗುತ್ತೆ. ತೊಗರಿ, ಮೆಕ್ಕೆಜೋಳ, ಮೆಣಸಿನಕಾಯಿ, ಏನೆಲ್ಲ ರೈತನ ಬೆಳೆಗಳು ಇವತ್ತು ಸತ್ಯ ನಾಶ ಆಗಿ ಹೋಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಇಂತಹ ಒಂದು ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿ ಪರಿಹಾರ ನೀಡುತ್ತೆ, ಸರ್ಕಾರ ಯಾವ ರೀತಿ ರೈತರಿಗೆ ಪರಿಹಾರವನ್ನ ಕಂಡುಕೊಳ್ಳಬಹುದು ಎನ್ನುವಂತಹದ್ದು ಕೂಡ ಬಹುದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ರೈತ ಸಂಘಟನೆಗಳು ಕೂಡ ಬೀದಿಗಿಳಿತಾ ಇವೆ, ಹೋರಾಟವನ್ನು ಮಾಡ್ತಾ ಇವೆ, ಮನವಿ ಪತ್ರವನ್ನು ನೀಡ್ತಾ ಇವೆ. ಆದರೆ ಇದಷ್ಟೇ ಸಾಲದು ಎನ್ನುವಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಬರ್ಬಾದಾದ ಬದುಕಿನತ್ತ ಕಣ್ಣಾಯಿಸಬೇಕಾಗಿದೆ. ಸಮರ್ಪಕವಾದಂತಹ ಒಂದು ಬೆಳೆ ಪರಿಹಾರವನ್ನ ನೀಡಬೇಕಾಗಿದೆ. ಇಂತಹ ಒಂದು ಬೆಳೆ ಪರಿಹಾರ ಹಾಗೂ ಬೆಂಬಲ ಬೆಲೆಗೆ ಒತ್ತಾಯಿಸಿ ವಿಜಯನಗರ ಜಿಲ್ಲೆ ಜಿಲ್ಲಾಧಿಕಾರಿಗಳಾದಂತಹ MS Diwakar ಅವರಿಗೆ ಈರುಳ್ಳಿ ಬೆಳೆಗಾರರ ಸಂಘ ಮನವಿಯನ್ನು ಅರ್ಪಿಸಿದೆ. ಪರಿಹಾರ ನೀಡಿ, ಬೆಂಬಲ ಬೆಲೆಯನ್ನು ನೀಡಿ, ಸಂಗ್ರಹಕ್ಕೆ ಈರುಳ್ಳಿ ಬೆಳೆದ ಬೆಳೆಗೆ ಈರುಳ್ಳಿ ಸಂಗ್ರಹಕ್ಕೆ ನಮಗೆ ಅವಕಾಶವನ್ನು ಮಾಡಿಕೊಡಿ ಎನ್ನುವಂತಹ ಒಂದು ಮನವಿ ಪತ್ರವನ್ನು ಸಲ್ಲಿಸಿದೆ. ನೂತನವಾಗಿ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ವಿಜಯನಗರ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ನೇಮಕಗೊಂಡಂತಹ ಕೊಚಲಿ ಮಂಜುನಾಥ್, ಕೊಟ್ಟೂರು ತಾಲೂಕಿನ ಅಲಬೂರು ಗ್ರಾಮದವರು, ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಸಿದ್ದೇಶ್ ರವರ ನೇತೃತ್ವದಲ್ಲಿ ಕೊಚಲಿ ಮಂಜುನಾಥ್ ರವರ ಅವರು ಕೂಡ ಒಡಗೂಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈರುಳ್ಳಿ ಬೆಳೆಗಾರರ ಸಂಘದಿಂದ NM Siddesh ಇವರ ನೇತೃತ್ವದಲ್ಲಿ ನೂತನ ಪದಾಧಿಕಾರಿಗಳನ್ನ ನೇಮಿಸಲಾಗಿದೆ. ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ಜಿಲ್ಲಾ ಸಮಿತಿಯನ್ನು ರಚಿಸಲಾಗಿದೆ. ಗೌರವಾಧ್ಯಕ್ಷರಾಗಿ M Channabasappa, ಉಪಾಧ್ಯಕ್ಷರಾಗಿ ವೀರಣ್ಣ ಚೌಧರಿ, ಪ್ರಧಾನ ಕಾರ್ಯದರ್ಶಿಯಾಗಿ H Umesh, ಖಜಾಂಚಿಯಾಗಿ ಶರಣಪ್ಪ ಮುಲಿಮನೆ, ಕಾನೂನು ಸಲಹೆಗಾರರಾಗಿ ಶಿವಶಂಕರ್, K Mallikarjun Uttangi, ಮಾಧ್ಯಮ ಸಲಹೆಗಾರರಾಗಿ ವಿಶ್ವನಾಥ್ ಉತ್ತಂಗಿ, ರಾಜ್ಯ ವಕ್ತಾರರಾಗಿ BM Veerayya ಸ್ವಾಮಿ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಮಂಜಪ್ಪ L ಇವರು ನೇಮಕಗೊಂಡಿದ್ದಾರೆ. ಕಾದ್ ನೋಡೋಣ ಈ ಒಂದು ರೈತರ ಹೋರಾಟಗಳನ್ನ, ಸರ್ಕಾರದ ಗಂಭೀರವಾದಂತಹ ಕಾಳಜಿಯನ್ನ. ಬನ್ನಿ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ, ವಿಜಯನಗರ ಜಿಲ್ಲಾಧಿಕಾರಿಗಳಾದಂತಹ MS Diwakar ಅವರಿಗೆ ಮನವಿಯನ್ನು ಸಲ್ಲಿಸಿ ಈರುಳ್ಳಿ ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ NM Siddesh ಅವರು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ಮೆಡಿಸಿನ್.
ಅಂತ ನೀವು ಹಾರ್ಟಿಕಲ್ಚರ್ ಹತ್ರ ಭೇಟಿ ಮಾಡಿ.
ಹ್ಞೂ ಸರ್. Okay sir, okay sir.
ಅವರು ಬಂದು ನೋಡ್ಕೊಂಡು ಹೋಗ್ತಾರೆ.
ಸರ್, ಬರ್ರಿ ಸರ್.
ಬೈಕ್ ಆಫ್ ಮೆಡಿಸಿನ್ ಇಲ್ಲಿ ತಗೊಂಡಿಡಿ ಅಂತ.
ಹ್ಞೂ ಸರ್.
ನೀವು ಹಾರ್ಟಿಕಲ್ಚರ್ ಹತ್ರ ಭೇಟಿ ಮಾಡಿ.
Okay sir, okay sir.
ಅವರು ಬಂದು ನೋಡ್ಕೊಂಡು ಹೋಗ್ತಾರೆ.
ಸರ್, ಬರ್ರಿ ಸರ್. ಸರ್, ನಾವು ಪ್ರತಿ ವರ್ಷನೂ ಕೂಡ ರೈತರು, ಈರುಳ್ಳಿ ಬೆಳ್ತಕ್ಕಂಥ ರೈತರು ಒಂದಲ್ಲ ಒಂದು ಕಷ್ಟದಲ್ಲಿ ಇದ್ದ ಇದ್ವಿ. ಅತಿ ಹೆಚ್ಚು ಮಳೆ ಬಂದು ಕೊಳೆತು ಹೋಗಿ ಸಾಲಗಾರಾಗಿದ್ದೀವಿ. ಇನ್ನೊಂದು, ಮಳೆ ಹೋಗಿ ಈರುಳ್ಳಿ ಹೆಚ್ಚೆಚ್ಚು ಬೆಳೆದ್ರೂ ಕೂಡ ಮಾರುಕಟ್ಟೆಯಲ್ಲಿ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದೀವಿ. ಇವತ್ತು ಸರ್ಕಾರಕ್ಕೆ ನಾವು ಕೇಳ್ತಕ್ಕಂಥದ್ದು ಏನಂದರೆ, ರೈತರಿಗೆ ಒಂದು ಕ್ವಿಂಟಲಿಗೆ ಕನಿಷ್ಠ 3,000 ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು. ನಮ್ಮದು ಪದೇ ಪದೇ ಮಾಧ್ಯಮದ ಮೂಲಕ ನಾವು ಹೇಳ್ಕೊಂತ ಬಂದಿದ್ದೀವಿ. 3,000 ರೂಪಾಯಿಯನ್ನು ಬೆಂಬಲ ಬೆಲೆ ಕೊಡಿ ಅಂತಂದೇಳಿ ನಾವು ಪ್ರತಿಭಟನೆ ಮೂಲಕನೂ ಮತ್ತು ಆಮೆ ಕಡೆಗೆ ನಾವು ಮನವಿ ಪತ್ರ ಮೂಲಕನೂ ಕೊಟ್ಕೊಂತ ಬಂದಿದ್ದೀವಿ. ತದನಂತರ ಇವತ್ತು ನಾಫಿಡ್ ಆಗಿರ್ಬೋದು, NCCF ಆಗಿರ್ಬೋದು, ಖರೀದಿ ಕೇಂದ್ರವನ್ನು ನಮ್ಮ ರಾಜ್ಯದಲ್ಲಿ ತೆರೆದಿಲ್ಲ, ತೆರೀಲಿ ಅಂತ. ಇವತ್ತು ನಮ್ಮ ದೇಶದಲ್ಲಿ ಮಹಾರಾಷ್ಟ್ರ ಆಗಿರ್ಬೋದು, ಗುಜರಾತ್ನಲ್ಲಿ ಕೂಡ ಖರೀದಿ ಕೇಂದ್ರಗಳು ಮಾಡಿದ್ದೇವೆ. ನಮ್ಮ ಕರ್ನಾಟಕ ಈರುಳ್ಳಿ ಬೆಳೀತಕ್ಕಂಥದ್ರಲ್ಲಿ 7ನೇ ಸ್ಥಾನದಲ್ಲಿದೆ. ಇನ್ನು 7ನೇ ಸ್ಥಾನ ಇರೋದ್ರಿಂದ ಈರುಳ್ಳಿ ಸಂಗ್ರಹಣಾ ಘಟಕಗಳು ಆಗಬೇಕು, ನಂತರ ಖರೀದಿ ಕೇಂದ್ರ ಮಾಡಲಿ ಅಂತ ಇವತ್ತು ಮಾಧ್ಯಮದ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.